ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಲ್ಲಿ ಏನಾದರೂ ನೀವು ಶಿವಲಿಂಗಕ್ಕೆ ಹಾಲನ್ನು ಒಂದು ಅಭಿಷೇಕ ಮಾಡುತ್ತಿರುವುದನ್ನು ಕಂಡರೆ ಅದು ಏನರ್ಥ, ಅದನ್ನು ಅದು ಏನು ಸೂಚಿಸುವಂಥದ್ದು, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ like ಮಾಡಿ, share ಮಾಡಿ, ಹಾಗೆಯೇ ಬೆಲ್ಲೈಕಾನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಆಧ್ಯಾತ್ಮಿಕ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು, ಏನು ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಸ್ಪಷ್ಟವಾಗಿ ಬರೆದು ತಿಳಿಸಿ, ಡೀಟೇಲ್ ಆಗಿ ಸ ರಾಶಿ ನಕ್ಷತ್ರ ತಿಳಿಸಿ, ಇಲ್ಲಾಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಎರಡು ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆಯೇ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಅಂದರೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಕೆಲವರಿಗೆ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಪ್ರತಿಯೊಂದು ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ಅಂದರೆ ಈ ವಾರದ ಸಾರಿ ಅದಕ್ಕಿಂತ ಮುಂಚೆ ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು ಯಾರು ನನ್ನ ಕುಟುಂಬದ ಸದಸ್ಯರು ಆಗಿ ಹೋಗಿದ್ದಾರೆ, ಯಾರ ಮೇಲಿದೆ ನನ್ನ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಅಂತ ಹೇ ನೋಡೋದಾದರೆ Vasantha Acharya, Shashikala, Savitramma, Bindu Bharathi, Srinivas Murthy, Vaishnavi, Akshata Shetty, Dikshita M, Guruswamy, M V Lakshmi, Sumitra Shetty, Anand Kumbar, Gopal, ಹಾಗೆಯೇ ಮಂಜುಳಾ ಎಸ್, ಎಂ ವಿ ಲ ಸಾರಿ ಮತ್ತು ಇವರು ನಾಗರಾಜ್, ಇವರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ಸಂಪೂರ್ಣ ಆಶೀರ್ವಾದ ಮತ್ತು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಹಾಗೆಯೇ ನಾನು ಹೇಳಿದೆ ಕನಸುಗಳು, ಕನಸುಗಳ ಬಗ್ಗೆ ಈಗಾಗಲೇ ತುಂಬ ವೀಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಅದು ಕೂಡ ದೇವರಿಗೆ ಮತ್ತು ದೇವರಿಗೆ ಸಂಬಂಧಪಟ್ಟ ಕನಸು ಏನಾದರೂ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದರೆ ತುಂಬಾ ಒಳ್ಳೆಯದು, ತುಂಬಾ ನಿಮಗೆ ಅದೃಷ್ಟ ತರುವಂಥದ್ದು ಮತ್ತು ಅದನ್ನು ಯಾರ ಜೊತೆನೂ ಹಂಚ್ಕೋಬಾರ್ದು ಅಂತ ಇದೆ ಶಾಸ್ತ್ರದಲ್ಲಿ. ಮತ್ತು ಅದನ್ನು ಏನಾದರೂ ಹಂಚ್ಕೊಂಡ್ರೆ ಅದರ ಫಲ ಸಿಗೋದಿಲ್ಲ ಅಂತ. ಹಾಗೆಯೇ ಇವತ್ತು ನಾನು ಹೇಳ್ತಾ ಇದ್ದೇನೆ, ಶಿವಲಿಂಗಕ್ಕೆ ಏನಾದರೂ ಹಾಲು ಅರ್ಪಿಸುವುದನ್ನು ಆ ಥರ ನಿಮಗೆ ಕನಸು ಬಿದ್ದರೆ, ಅಭಿಷೇಕ ಮಾಡುತ್ತಿರುವುದು, ಹಾಲನ್ನು ಅಭಿಷೇಕ ಮಾಡುತ್ತಿರುವುದರ ಬಗ್ಗೆ ಕನಸು ಕಣ್ ಕಂಡರೆ ನೀವು ತುಂಬಾ ಖುಷಿ ಪಡಬೇಕಾದಂಥ ಒಂದು ಕನಸು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಕನಸು ಬಿದ್ದಾಗ ಅದು ನಮಗೆ ಒಂದು ದೇವರ ಅನುಗ್ರಹ ಇರುತ್ತೆ, ದೇವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ, ದೇವರು ನಮಗೆ ಒಲಿದಿದ್ದಾರೆ ಅನ್ನೋ ಒಂದು ಅರ್ಥವನ್ನು ನೀಡುವಂಥದ್ದು. ಖಂಡಿತವಾಗ್ಲೂ ಅದು ಸತ್ಯ ಕೂಡ. ಅಂದರೆ ದೇವಸ್ಥಾನ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವುದೇ ದೇವರು, ದೇವಸ್ಥಾನ ಮತ್ತು ಆ ಒಂದು ದೈವಿಕ ಒಂದು ಕನಸುಗಳು ಏನಾದರೂ ಬಿದ್ದರೆ ಯಾವುದೇ ಆಗಿರಬಹುದು, ಖಂಡಿತವಾಗ್ಲೂ ಅದು ತುಂಬ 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 ಒಳ್ಳೆಯದು ಅಂತಲೇ ಹೇಳ್ಬೋದು. ಅದನ್ನು ನಾನು ಸಾಕಷ್ಟು ಬಾರಿ ಹೇಳಿದ್ದೇನೆ, ಅಂಥ ಕನಸುಗಳು ಬಿದ್ದಾಗ ಯಾರ ಜೊತೆನೂ ಶೇರ್ ಮಾಡಬೇಡಿ ಅಂತ. ಆದರೆ ನಮಗೆ ಒಂದೊಂದು ಸಲ ಆಗುತ್ತೆ, ಯಾಕೆ ಆ ಥರ ಕನಸು ಬಿತ್ತು, ಏನಾಗ ಏನು ಏನಾದರೂ ಹರಕೆ ಬಾಕಿ ಇದೆಯಾ ಅಂತ ಭಯನೂ ಆಗುತ್ತೆ. ಆ ಥರ ಏನು ಎದುರು ಹೆದರಿಕೆ ಮಾಡುವ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಇದರಿಂದ ಒಳ್ಳೆಯದೇ ಆಗುತ್ತೆ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಯಾವುದೇ ಕನಸು ಬಿದ್ದರೂ ಕೂಡ ಅದು ಮುಂದಿನ ಒಂದು, ಅಂದರೆ ನಮ್ಮ ನೆಕ್ಸ್ಟ್ ಡೇ ಆಗಬೇಕು ಅಂತ ಇಲ್ಲ, ಮುಂದಿನ ದಿನ ಒಳ್ಳೆಯದಾಗುತ್ತೆ ಅನ್ನೋದರ ಸೂಚನೆ ಆಗಿರುತ್ತೆ. ಧನ್ಯವಾದಗಳು.